ವಿಜಯಪುರ ಜಿಲ್ಲೆಯ ಯುವ ನ್ಯಾಯವಾದಿ ಹಾಗೂ ಹೋರಾಟಗಾರ ಶ್ರೀಶೈಲ್ ಮುಳಜಿ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ರಾಜ್ಯ ಅಧ್ಯಕ್ಷರಾದ ಟಿ ಎ ನಾರಾಯಣಗೌಡ ಆದೇಶ ಹೊರಡಿಸಿದ್ದಾರೆ. ಶ್ರೀಶೈಲ್ ಮುಳಜಿ ಅವರು ಕನ್ನಡ ನಾಡು ನುಡಿ ಜನಪರ ಸೇವೆಯಲ್ಲಿ ಹಾಗೂ ಹೋರಾಟಗಳಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯ ಮಾಡುತ್ತಿರುವ ಶ್ರೀಶೈಲ್ ಮುಳಜಿ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ತತ್ವ ಸಿದ್ಧಾಂತ ಮತ್ತು ನೀತಿ ನಿಯಮಗಳನ್ನು ಒಪ್ಪಿದ್ದಾರೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ವಿಜಯಪುರ ಬಾಗಲಕೋಟೆ ಉಸ್ತುವಾರಿಯಾದ ಅಶೋಕ್ ಹಾರಿವಾಳ್ ಮಾತನಾಡಿದರು ಮತ್ತು ಎಂ ಸಿ ಮುಲ್ಲಾ ಮಡಿವಾಳರ್ ಸೇರಿದಂತೆ ಕರವೇ ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ನೂತನ ಜಿಲ್ಲಾಧ್ಯಕ್ಷರಾಗಿ ನಮ್ಗೆ ಟಿ ಎನ್ ನಾರಾಯಣಗೌಡರು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಟಿ ಎನ್ ನಾರಾಯಣಗೌಡರು ಈಗಾಗಲೇ ಆದೇಶ ಮಾಡ್ಯಾರ. ಈ ಆದೇಶ ಅನ್ವಯವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ನೂತನ ರಾಜ್ಯ ಪದಾಧಿಕಾರಿಗಳು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ಆತ್ಮೀಯ ಸಹೋದರ ಅಶೋಕ್ ಹಾರವಾಳ್ ಆಗಿರ್ಬೋದು, ಇನ್ನೋರ್ವ ರಾಜ್ಯ ಉಪಾಧ್ಯಕ್ಷರಾದಂಥ ಎಂ ಸಿ ಮುಲ್ಲಾ ಅವರಾಗಿರ್ಬೋದು, ಅವರ ಸಮ್ಮತಿ ಮೇರೆಗೆ ಒಂದು ಸಭೆಯನ್ನು ಕರೆಯಲಾಯಿತು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ. ಸಭೆಯಲ್ಲಿ ಸಂಘಟನಾತ್ಮಕ ಹಲವಾರು ವಿಷಯಗಳನ್ನು ಚರ್ಚೆ ಆಯಿತು. ಕೆಲವೊಂದು ಜಿಲ್ಲಾ ಪದಾಧಿಕಾರಿಗಳಾಗಿರ್ಬೋದು, ತಾಲೂಕು ಅಧ್ಯಕ್ಷರುಗಳಾಗಿರ್ಬೋದು, ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ವಿವಿಧ ಘಟಕದ ಪದಾಧಿಕಾರಿಗಳ ಎಲ್ಲ ಪದಾಧಿಕಾರಿಗಳ ಒಂದು ಸಭೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿನಲ್ಲಿ ನೆಲ ಜಲ ರಕ್ಷ ಜ್ವಲಂತ ಸಮಸ್ಯೆಗಳಿಗೆ ಸದಾ ಇಪ್ಪತ್ತಾರು ವರ್ಷಗಳ ಕಾಲ ಸತತ ಹೋರಾಟ ಮಾಡುತ್ತಾ ಬಂದಿದ್ದು, ಇನ್ನು ಮುಂದೆ ಕೂಡ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರ ಆದೇಶದ ಮೇರೆಗೆ ವಿಜಯಪುರ ಜಿಲ್ಲೆ ಆಗಿರ್ಬೋದು, ಈ ಭಾಗದ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಹಲವಾರು ಸಮಸ್ಯೆಗಳು ನಾಡಿನ ನೆಲ ಆಗಿರ್ಬೋದು, ಜಲ ಆಗಿರ್ಬೋದು, ಜ್ವಲಂತ ಸಮಸ್ಯೆಗಳಾಗಿರ್ಬೋದು, ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಮುಂಚೂಣಿಯಲ್ಲಿ ನಿಂತ್ಕೊಂಡು ಒಂದು ಹೋರಾಟ ಮಾಡ್ತೀವಿ. ಈ ಹೋರಾಟದ ಮುಖಾಂತರ ಸಮಾಜದ ಯಾವುದೇ ತೊಡಕುಗಳಾಗಿರ್ಬೋದು, ಏರುಪೇರುಗಳಾಗಿರ್ಬೋದು ಬದಲಾವಣೆ ಮಾಡಲು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸದಾ ಸಿದ್ಧದ ಅಂಥೇಳಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಹೆಸರು
ಶ್ರೀಶೈಲ್ ಮುಳುಜಿ, ಜಿಲ್ಲಾಧ್ಯಕ್ಷರು, ವಿಜಯಪುರ.
ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಆತ್ಮೀಯ ಸೋದರರು ಆದಂಥ ಶ್ರೀಶೈಲ ಮುಳಜಿಯವರು ಹಾಗೂ ವಿನೋದ ದಳವಾಯಿಯವರು ಇಂದು ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರ ಭವನದಲ್ಲಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡು ನುಡಿ ಜಲ ಭಾಷೆ ಅನ್ನು ರಕ್ಷಿಸುವ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ದಿನ ಸಭೆ ಕರೆಯಲಾಗಿತ್ತು. ಸಭೆಯನ್ನು ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತು ಕರೆದಿದ್ದಾಗಿದೆ. ಆ ಸಭೆಯಲ್ಲಿ ಮಾನ್ಯ ರಾಜ್ಯ ಉಪಾಧ್ಯಕ್ಷರಾದಂಥ ಎಂ ಸಿ ಮುಲ್ಲಾ ಅವರಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರು ಶ್ರೀಶೈಲ ಮುಳಜಿಯವರು ಮತ್ತು ನಾನಾಗಿರ್ಬೋದು ಮತ್ತು ಎಲ್ಲ ತಾಲೂಕಾ ಅಧ್ಯಕ್ಷರುಗಳು ಏನು ನಿರ್ಣಯ ತಗೊಂಡೇವಪ್ಪ ಅಂದ್ರೆ, ಇನ್ನು ಮುಂದೆ ಆಗಿದ್ದ ಹಿಂದಾಗಿದ್ದನ್ನು ಬಿಟ್ಟು ಮುಂದಾಗುವುದನ್ನು ನೋಡಬೇಕು. ಮತ್ತು ಇಡೀ ವಿಜಯಪುರ ಜಿಲ್ಲೆ ಆಗಿರ್ಬೋದು ಮತ್ತು ಉತ್ತರ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ಆದರೂ ಕೂಡ ಕನ್ನಡ ನೆಲ ಜಲ ಭಾಷೆಗೆ ಏನಾದರೂ ಧಕ್ಕೆ ಬಂದರೆ ಮತ್ತು ಕನ್ನಡಿಗರಿಗೆ ಏನಾದರೂ ಧಕ್ಕೆ ಬಂದರೆ ನಾವು ಯಾವುದಕ್ಕೂ ಅಂಜದೆ ಹಿಗ್ಗದೆ ಕುಗ್ಗದೆ ನಮ್ಮ ಕನ್ನಡಿಗರನ್ನು ರಕ್ಷಿಸೋಣ. ಮತ್ತು ಇನ್ನೊಂದು ವಿಶೇಷವಾಗಿ ನಾ ಏನು ಮಾನ್ಯ ನೂತನವಾಗಿ ಆದಂಥ ಜಿಲ್ಲಾಧ್ಯಕ್ಷರಲ್ಲಿ ಮತ್ತು ತಾಲೂಕಾ ಅಧ್ಯಕ್ಷರಲ್ಲಿ ಏನೇ ಒಂದು ಸಲಹೆ ಸೂಚನೆ ಅಂದ್ರೆ, ನಿಮಗೊಂದು ಸೂಚನೆ ಏನಪ್ಪ ಅಂದ್ರೆ, ಇಡೀ ನಾವು ಬಸವನ ಬಾಗೇವಾಡಿ ಆಗಿರ್ಬೋದು ಮತ್ತು ಇನ್ನೂತರ ಯಾವುದೇ ಗ್ರಾಮ ಘಟಕದಲ್ಲಿ ಆಗಿರ್ಬೋದು, ಪ್ರತಿಯೊಂದು ಅಖಂಡ ಮೂರು ತಾಲೂಕಿನಲ್ಲಿ ಕೂಡ ಮತ್ತು ರಾಜ್ಯಾಧ್ಯಕ್ಷರು ಹೆಂಗೆ ಕನ್ನಡ ನಾಮಫಲಕಗಳನ್ನು ಬೆಂಗಳೂರಿನಲ್ಲಿ ಮಾಡ್ಯಾರ, ಅದೇ ಥರ ವಿಜಯಪುರ ಜಿಲ್ಲೆಯಲ್ಲಿ ಸಿಟಿಯಲ್ಲಿ ಮೊದಲ ಅದನ್ನು ಮೊದಲನೇದಾಗಿ ಕೈಗೆ ಎತ್ಕೊಳ್ಳೋದು ನೀವು ಕನ್ನಡ ಭಾಷೆ ಉಳಿವಿಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಅದು ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರ ಆದೇಶ. ಅದನ್ನು ಈ ಏನು ಪಟ್ಟಣದಲ್ಲಿ, ವಿಜಯಪುರ ಜಿಲ್ಲೆ ಪಟ್ಟಣದಲ್ಲಿ ಬರೀ ಹಿಂದಿ ಹೇರಿಕೆ, ಆಂಗ್ಲ ಭಾಷೆ ಹೇರಿಕೆ ಹೆಚ್ಚಾಗ್ಯದ. ಅದನ್ನು ಮೊದಲ ಎತ್ ಕೈಗೆ ಎತ್ಕೊಂಡು ತಾವು ನೀವು ಯಾವಾಗ ಕರೆದ್ರೂ ಕೂಡ ಈ ರಾಜ್ಯ ಸಂಘಟನೆ ಮತ್ತು ನನ್ನ ಅಖಂಡ ಮೂರು ತಾಲೂಕಾಗಿರ್ಬೋದು ಮತ್ತು ವಿಜಯಪುರ, ಬಾಗಲಕೋಟ್, ಬಾಗಲಕೋಟ್ನು ಸದ್ಯದಲ್ಲೇ ಈಗಾಗಲೇ ನಾನು ಪಟ್ಟಿ ಕೂಡ ರೆಡಿ ಮಾಡಿದ್ದೇನೆ. ಒಂದು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲೇ ನಾನು ಆ ಪಟ್ಟಿಯನ್ನು ಅಲ್ಲಿ ಅವರಿಗೆ ಕೊಟ್ಟು ಅಲ್ಲಿ ಕೂಡ ಸಂಘಟನೆಯನ್ನು ಬಲಿ ಬಲಿಷ್ಠಗೊಳಿಸಿ ಅಲ್ಲಿ ಕನ್ನಡದ ನಾಮಫಲಕಗಳು ಎಲ್ಲೇ ಯಾವುದೇ ಕಚೇರಿ ಆಗಿರ್ಬೋದು, ಯಾವುದೇ ಮಹಲ್ಗಳಾಗಿರ್ಬೋದು, ಕನ್ನಡ ನಾಮಫಲಕಗಳನ್ನು ಉಳಿಸೋಣ, ಬೆಳೆಸೋಣ ಅನ್ನೋದನ್ನು ಅಭಿಯಾನವನ್ನು ಹಾಕೊಳ್ಳೋಣ. ಆದಷ್ಟು ಶೀಘ್ರದಲ್ಲೇ ಸನ್ಮಾನ್ಯ ನಮ್ಮ ಸೋದರರು ಜಿಲ್ಲಾಧ್ಯಕ್ಷರ ಮ್ಯಾಗ ಇದೊಂದು ದೊಡ್ಡ ಜವಾಬ್ದಾರಿ ಅದ. ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ತಾಲೂಕು ಅಧ್ಯಕ್ಷಗಳನ್ನಾಗಿರ್ಬೋದು, ಗ್ರಾಮ ಘಟಕದ ಅಧ್ಯಕ್ಷರುಗಳನ್ನಾಗಿರ್ಬೋದು ಮತ್ತು ರಾಜ್ಯ ಘಟಕದ ಅಧ್ಯಕ್ಷರುಗಳನ್ನು ಗಮನಕ್ಕೆ ತಗೊಂಡು ಒಂದು ದಿನ ನಿಗದಿಪಡಿಸಿ ಆದಷ್ಟು ಶೀಘ್ರದಲ್ಲೇ ವಿಜಯಪುರ ಜಿಲ್ಲೆಯನ್ನು ಕನ್ನಡಮಯವನ್ನಾಗಿ ಮಾಡ್ತೀರಿ ಅಂತೇಳಿ ನಂಬಿಕೆ ಅದ, ಅದನ್ನು ಪಾಲಿಸ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಅಶೋಕ್ ಹರಿವಾಳ್, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ವಿಜಯಪುರ ಬಾಗಲಕೋಟೆ ಉಸ್ತುವಾರಿ. ಜೈ ಕರ್ವೆ.